ವ್ರತ ಮತ್ತು ಕಥಾ, ವ್ರತ ಮತ್ತು ಕಥಾ. ವರದಶಂಕರ ಮಹಾಪ್ರಸಾದಿ ವರದಶಂಕರ ವ್ರತ ಕಥಾ ಅಂತ ಇಷ್ಟಾರ್ಥ ಸಿದ್ಧಿ ಆಗ್ತಕ್ಕಂಥ ಪೂಜೆ. ಯಾವ್ದ ಇಷ್ಟಾರ್ಥ ಸಿದ್ಧಿ ಅಂದ್ರೇನು? ಏನು ಇಚ್ಛಿತ ಮಾಡ್ತೀರಿ ಅದೇ ಆಗ್ತಕ್ಕಂಥದ್ದು. ಏನು ಇಚ್ಛೆ ಬೇಕು ನಿನ್ನ ಮನಸ್ಸಿನಾಗ, ಇದು ಬೇಕು ಅದು ಆಗುತ್ತೆ, ಇದು ಬೇಕು ಅದು ಆಗ್ತದೆ. ಅದು ಒಳ್ಳೇದಿರಲಿ ಕೆಟ್ಟ, ನೀನು ಭಕ್ತಿ ಭಾವದಿಂದ ಕೇಳಿದ್ರೆ ಇಚ್ಛಿತ ಮನೋಫಲವನ್ನು ಕೊಡ್ತಕ್ಕಂಥ ವ್ರತಕ್ಕೆ ವರದಶಂಕರ ವ್ರತ ಅನ್ನುತ್ತಾರೆ. ಇದು ಕಷ್ಟ ಕಾಲದಲ್ಲಿ ಮಾಡ್ತಕ್ಕಂಥ ವ್ರತ ಆಗಿದೆ. ಪೂರ್ತಿ ಮಿಕ್ಕೈತಪ್ಪ, ನನಗೇನೂ ಇಲ್ಲ, ಮುಗಿದೋಯ್ತು ನನ್ನ ಸಂತೆ, ಈ ಭೂಮಿ ಮುಂದೆ ಮುಗಿದೋಗ್ಬಿಟ್ರೆ ಈ ಭೂಮಿ ಮೇಲೆ ನಾ ಇರಬಾರ್ದು, ಅಷ್ಟೊಂದು ಕಷ್ಟ ಬಂದರೆ ಹೆಂಗಪ್ಪ ಇರಲಿ ಅನ್ನುವ ಅಂಥ ಸಂದರ್ಭದಲ್ಲಿ ಮಾಡ್ತಕ್ಕಂಥ ವ್ರತ ಇದು ವರದಶಂಕರ ವ್ರತ ಅಂತ. ಗೊತ್ತಾಯ್ತಾ? ಇಲ್ಲೇ ಪೂಜೆಗೆ ಭಾಗಿಯಾದಂತಹ ನಿಮ್ಮೆಲ್ಲರಿಗೂ ಆ ಭಗವಂತ ನಿಮ್ಮ ನಿಮ್ಮ ಭಕ್ತಿ ಇದ್ದಷ್ಟು, ನೀವು ಹೇಳಿದ್ರೆ ಆಚಾರ ನಾವು ಮಾಡಿಸಿರಲ್ಲ, ನಿಮ್ಮ ನಿಮ್ಮ ಭಕ್ತಿ ಇದ್ದಷ್ಟು ನಿಮ್ಮ ನಿಮ್ಮ ಮನಸ್ಸಿನ ಇಷ್ಟಾರ್ಥ ಕೊಡಲಿ ಅಂತ ನಿಮ್ಮ ಜೊತೆ ನಾನು ಕೂಡ ನಿಮ್ಮ ಮನಸ್ಸಿನಾಗ ಯಾವುದೇ ಇರಲಿ, ಏನಂತೀರಿ ನೀವು? ನೀವು ಮಾಡಿಸ್ದಂಗ್ರಿ, ನೀವು ಹೇಳ್ದಂಗೆ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತೀರಿ. ನೀವು ಯಾರ ಮೇಲೆ ಭಾರ ಹಾಕ್ತೀರಿ? ಭಗವಂತನ ತದ್ರೂಪವಾಗಿರ್ತಕ್ಕಂಥ ಗುರುಗಳ ಮೇಲೆ ಅಥವಾ ಪೂಜೆ ಮಾಡ್ಸಕ್ಕೆ ಬಂದಿರತಕ್ಕಂಥ ಅರ್ಚಕರ ಮೇಲೆ, ಪುರೋಹಿತರ ಮೇಲೆ ಭಾರ ಹಾಕ್ತೀರ. ಅವರಲ್ಲಿ ಕೂಡ ನಿಮ್ಮ ಭಾರ ಹೊತ್ಕೊಂಡ್ರ ಆ ಭಾರ ಒಂದಿಷ್ಟರ ಇಳಿಸುವಷ್ಟು ಶಕ್ತಿ ಅವರಲ್ಲಿ ಇದ್ರೆ ಮಾತ್ರ ಇದು ಏನಾಗುತ್ತೆ, ಫಲ ಬೇಗ ಸಿದ್ಧಿ ಆಗ್ತದ, ಫಲಿಸ್ತದ ಅನ್ನುವಂಥ ವಿಚಾರ ಹೇಳುತ್ತಾ ಇವತ್ತಿನ ಪೂಜೆಯಲ್ಲಿ ಪಾಲ್ಗೊಳ್ಳಲು ಉತ್ಸುಕದಿಂದ ಕುಂತಿರ್ತಕ್ಕಂಥ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ಪೂಜೆ ಪ್ರಾರಂಭ ಮಾಡೋಣ. ಸಾಂಬದೇ ನಮಃ ಪಾರ್ವತೇ ಪದೇ ಶಿವ ಹರ ಹರ ಮಹಾದೇವ್ ಅನ್ನು ಹೇಳಕ್ತಾರೆ. ಜಯ ಮಂಗಲಂ ಜಯ ನಮಃ ಪಾರ್ವತೇ ಪದೇ ಶಿವ ಹರ ಹರ ಮಹಾದೇವ್. ಪಂಚಾಚಾರ್ಯ ಮಹಾರಾಜ್ ಕಿ, ರಟ್ಕಲ್ ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ, ನಿಡಗುಂದಿ ಭದ್ರಕಾಳಿ ಸಮೇತ ವೀರಭದ್ರ ಮಹಾರಾಜ್ ಕಿ, ಭ್ರಮರಾಂಬಿಕಾ ಸಹಿತ ಶ್ರೀಶೈಲ ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪದ ಶಿವ ಹರ ಹರ ಮಹಾದೇವ್. ಅವರಿಗೆಲ್ಲ ಹೊರಗಡೆ ಕೊಟ್ಟಿಲ್ಲಮ್ಮ ಸ್ವಲ್ಪ 50, 100, 20 ಎಷ್ಟೇ ಇದ್ರೂ ಕೈಯಾಗಿ ಇಟ್ಕೊಂಡು ಮಂತ್ರಾಕ್ಷತೆ ಕೊಡ್ತದ, ಪತ್ರಿ ಕೊಡ್ತದ, ಕೈಯಾಗಿ ಇಟ್ಕೊಂಡು ಸಂಕಲ್ಪ ಮಾಡಿ. ನಿಮ್ಮ ಹತ್ರ ಇದ್ದಷ್ಟು ದಕ್ಷಿಣ ಸಂಕಲ್ಪದ ತಟ್ಟೆ ಅವ್ರಿಗೆ ಇಡ, ಎಷ್ಟನೇ ಇರಲಿ ಅದು ಭಕ್ತಿ. ಅಮ್ಮ
ಕಾಯಿನ ಅಲ್ಲೇ ಐತೆ ನೋಡು.
ಇಬ್ಬರು ತಟ್ಟಿ ತಮ್ಮ ಇದನ್ನ ನೀರು ಅಣ್ಣನ ಮೇಲೆ ಒಬ್ಬರು ಆಯ್ತಾ? ನಿಮ್ಮ ಬಲಕ ತೊಡಿ ಮೇಲೆ ಇಟ್ರಿ, ಮತ್ತೆ ಪಕ್ಕದ ತೊಡಿ ಮೇಲೆ ಇಟ್ರೆ ಅವ್ರ ಸಂಕಲ್ಪ ನೆರವೇರ್ತದೆ, ಮತ್ತೆ ನಿಮ್ ನೆರವೇರಲ್ಲ. ನಿಮ್ ನಿಮ್ ತೊಡಿ ಮೇಲೆ ಬಲಕ್ಕೆ ಇಟ್ರೆ ಹಿಂಗ ಹಿಂಗ್ ಮುಚ್ಚಿರ್ತಾನೆ, ಹಿಂಗ್ ಬಲಕ ತೊಡಿ ಮೇಲೆ ಇಟ್ರೆ ಓಕೆನಾ? ಅಲ್ಲಿರ್ತಕ್ಕಂಥ ದೇವರನ್ನ ಧ್ಯಾನ ಮಾಡ್ರಿ, ಅದು ಯಾವುದೇ ಇರಲಿ. ಓಂ ಶಿವಾಯ ನಮಃ, ಓಂ ಶಿವಾಯ ನಮಃ, ಓಂ ಶಿವಾಯ ನಮಃ, ಓಂ ಶಿವಾಯ ನಮಃ, ಓಂ ಶಿವಾಯ ನಮಃ. ಶಾಂತಿ, ತುಷ್ಟಿ, ಆಯುಷ್ಯ, ಆರೋಗ್ಯ, ಧನ, ಧಾನ್ಯ, ಪುತ್ರ, ಪೌತ್ರ, ಸಕಲ ದೋಷ ಪರಿಹಾರ, ಸಕಲ ಇಷ್ಟಾರ್ಥ ಸಿದ್ಧಿ, ಅನುಗ್ರಹ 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 ಜಗನ್ಮಾತಾ ಪಾರ್ವತಿ ಪರಮೇಶ್ವರ ಪಾದಾರವಿಂದ ಸಂಕಲ್ಪಂ ಕರಿಷ್ಯೆ. ಓಂ ಶಾಂತಿ ಶಾಂತಿ. ಹರ ಓಂ ಶಿವ ಶಿವ ಶಂಭುರಾಜ್ಞಾಯ ಪ್ರವರ್ತಮಾನ ಸದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತವರಾಕಲ್ಪೆ ವೈವಸ್ವತಃ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಭರತವರ್ಷೆ ಭರತಖಂಡೆ ಮೇರೋರಕ್ಷಣ ದಿಗ್ಭಾಗ್ಯೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶೆ ಕರ್ನಾಟಕ ರಾಜ್ಯೆ ಅರಪನ ದಾವಣಗೆರೆ ಜಿಲ್ಲಾ
ವಿಜಯನಗರ.
ಜಿಲ್ಲಾ ವಿಜಯನಗರ ಜಿಲ್ಲೆ ಅಗರಿಬೊಮ್ಮನಹಳ್ಳಿ ಪಟ್ಟಣಸ್ಯ ಮಹಾದೇವತಾಭ್ಯೋ ನಮಃ. ಇದಸ್ಯ ಮಹಾದೇವತಾಭ್ಯೋ ನಮಃ. ಅಸ್ಯ ಯಜಮಾನ ನಾಮಧೇಯಸ್ಯ ಗೋತ್ರ ಸೂತ್ರಾನುವರ್ತಸ್ಯ ದೇವತಾಭ್ಯೋ ನಮಃ. ಯಾವ ಪೀಠ? ಶ್ರೀಮದ್ರಂಭಾಪುರಿ ಪೀಠಸ್ಯ ವೀರಗೋತ್ರಸ್ಯ ಇಶ್ಯಶಂ ಯಜಮಾನ ನಾಮಧೇಯಸ್ಯ ನಿಮ್ಮ ತಾತ, ನಿಮ್ಮ ತಂದೆಯವರು ತಂದೆ ವೀರಯ್ಯ ನಾಮಧೇಯಸ್ಯ ಧರ್ಮಪತ್ನಿ ಚಂದ್ರಮನಾಮಧೇಯಸ್ಯ ಇವರ ಕೃಪಾ ಅನುಗ್ರಹ ಆಶೀರ್ವಾದಸ್ಯ ಇವರ ಪುತ್ರಸ್ಯ ನಿಮ್ಮ ತಂದೆಯವರ ಶಿವನಾಗಯ್ಯ ನಾಮಧೇಯಸ್ಯ ಅಶ್ಯ ಧರ್ಮಪತ್ನಿ ನಾಗರತ್ನಮ ನಾಮಧೇಯಸ್ಯ ಇವರ ಕೃಪಾ ಅನುಗ್ರಹ ಆಶೀರ್ವಾದದಿಂದ ಇವರ ಗೃಹದಲ್ಲಿ ಇವರ ಮಕ್ಕಳ, ಮೊಮ್ಮಕ್ಕಳ, ಮರಿಮೊಮ್ಮಕ್ಕಳ, ಗಿರಿಮೊಮ್ಮಕ್ಕಳ ಸಕಲ ದೋಷ ಪರಿಹಾರಾರ್ಥ ಇಷ್ಟಾರ್ಥ ಸಿದ್ಧಿ ಅನುಗ್ರಹ ಅನುಗ್ರಹ ಪ್ರಾಪ್ತ್ಯರ್ಥ ಮಹಾದೇವತ ಇಚ್ಛಿತ ಮನೋಫಲ ಅಭಿವೃದ್ಧ್ಯರ್ಥ ವರದಶಂಕರ ಪೂಜಾಂ ಸಂಕಲ್ಪಸ್ಯ ಇವರ ಪ್ರಥಮ ಪುತ್ರ ಪುತ್ರಿ ನಾಮಧೇಯಸ್ಯ ಅವ್ರದ್ದು ಒಂದೇ ಮಗ ದೊಡ್ಡಬಸಯ್ಯ ನಾಮಧೇಯಸ್ಯ ಅಶ್ಯ ಧರ್ಮಪತ್ನಿ ಅವನೇ ಶಾಂತಾನಾಮಧೇಯಸ್ಯ ಅವ್ರ ಮಗ
ವೀರಯ್ಯ. ಚಂದ್ರಮ್ಮ. ಶಿವನಾಗಯ್ಯ. ನಾಗರತ್ನಮ್ಮ. ದೊಡ್ಡ ಬಸಯ್ಯ. ಶಾಂತಮ್ಮ.
ಮಧುಮಿತ.
ಮಧುಮಿತನಾಮಧೇಯಸ್ಯ.
ಮನುಶ್ರೀ. ಮನುಶ್ರೀ.
ಮನುಶ್ರೀ ನಾಮಧೇಯಸ್ಯ ಇಬ್ಬರನ್ನ ಕುಟುಂಬ ವೃದ್ಧಸ್ಯ ಕ್ಷೇಮ ಸ್ಥೈರ್ಯ ಧೈರ್ಯ ಅಭಯ ಆರೋಗ್ಯ ಪುತ್ರ ಪೌತ್ರ ಮಾಟ ಮಧ್ಯ ಕೃತ್ಯಮ ದೋಷ ಪರಿಹಾರಾರ್ಥ ಇಚ್ಛಿತ ಮನೋಫಲ ಅಭಿವೃದ್ಧ್ಯರ್ಥ ತ್ರಿಫಲಸ್ಯ ಗಂಡುಫಲ ಅನುಗ್ರಹ ಪ್ರಾಪ್ತ್ಯರ್ಥಂ ಇದಂ ಸಂಕಲ್ಪಿತ ಮಹಾದೇವತಾಭ್ಯೋ ಇಚ್ಛಿತ ಮನೋಫಲ ಅಭಿವೃದ್ಧ್ಯರ್ಥಂ ಮಹಾದೇವತಾಭ್ಯೋ ನಮಃ. ದ್ವಿತೀಯ ಪುತ್ರ ಪುತ್ರಿ ನಾಮಧೇಯಸ್ಯ
ಇಂದುಧರಯ್ಯ. ಇಂದುಧರಯ್ಯ.
ಇಂದೂಧರಯ ನಾಮಧೇಯಸ್ಯ ಅಶ್ಯ ಧರ್ಮಪತ್ನಿ ಅಶ್ವಿನಿ ನಾಮಧೇಯಸ್ಯ ದಂಪತಃ ಪ್ರೀತಿ ಅನನ್ಯತೆ ಸ್ಥಿರತೆ ಏಕಾಗ್ರತೆ ಸಾಲಬಾಧ ನಿವಾರಣಾ ಕೊಡುಕೊಳ್ಳುವಿಕೆ ವ್ಯವಹಾರ ವ್ಯಾಪಾರ ಸ್ಥಿರಧನ ಪ್ರಾಪ್ತ್ಯರ್ಥಂ ಮಾಡುತ್ತಿರುವ ಉದ್ಯೋಗ ದ್ವಿಗುಣ ಲಾಭಾರ್ಥ ಇಚ್ಛಿತ ಮನೋಫಲ ಅಭಿವೃದ್ಧ್ಯರ್ಥಂ ಇವರ ಸಕಾಮನೆ ಇಷ್ಟಾರ್ಥ ಸಿದ್ಧಿ ಅನುಗ್ರಹ ಪ್ರಾಪ್ತ್ಯರ್ಥ ಕುಲದೇವತಾ ಶ್ರೀ ರಟಕಲ್ ರೇವಣ ಸಿದ್ದೇಶ್ ಬಾಳೆಹೊನ್ನೂರು ಭದ್ರಕಾಳಿ ಸಮೇತ ಶ್ರೀ ವೀರಭದ್ರೇಶ್ವರ ಕೃಪಾ ಅನುಗ್ರಹ ಪ್ರಾಪ್ತ್ಯರ್ಥ ಇದಶಂ ಸಂಕಲ್ಪಿತ ಇವರ ಪುತ್ರ ಪುತ್ರಿ ನಾಮಧೇಯಸ್ಯ ಚರಣ್ದೀಪನಾಮಧೇಯಸ್ಯ ಮಂಡತನ ನಿವಾರಣಂ ವಿದ್ಯಾಭಿವೃದ್ಧ್ಯರ್ಥಂ ಧನಧಾನ್ಯಾಭಿವೃದ್ಧ್ಯರ್ಥಂ ಚೈತನ್ಯ ಶಕ್ತಿ ಅಭಿವೃದ್ಧ್ಯರ್ಥಂ ಮಾತಾ ಪಿತೃಗಳ ಮೇಲೆ ಪ್ರೀತಿ ಅನುಗ್ರಹ ಪ್ರಾಪ್ತ್ಯರ್ಥಂ ಇದಂ ಸಂಕಲ್ಪಸ್ಯ ಇಷ್ಯ ಇವರ ಆದ್ಯಾದೀಪನಾಮಧೇಯಸ್ಯ ಮುಂಡತನ ನಿವಾರಣಂ ವಿದ್ಯಾಭಿವೃದ್ಧ್ಯರ್ಥಂ ಧನಕನಕ ಸಕಲ ಇಷ್ಟಾಸಿದ್ಧ್ಯರ್ಥಂ ಇದಂ ಮಹಾದೇವತಾಭ್ಯ ಸಂಕಲ್ಪಂ ಕರಿಷ್ಯ ಮಹಾದೇವತಾಶ್ಚ.
ಅಶ್ವಿನಿ. ಚರಣ್ದೀಪ್. ಆದ್ಯಾದೀಪ್.
ನಿಂದಾಗಿ ನೆಕ್ಸ್ಟ್.
ವಿರೂಪಾಕ್ಷ.
ವಿರೂಪಾಕ್ಷಯ ನಾಮಧೇಯಸ್ಯ ಹರ್ಷ ಧರ್ಮಪತ್ನಿ
ದೇವಮ್ಮ.
ದೇವಮ್ಮ ನಾಮಧೇಯಸ್ಯ ಹುಡುಗರು.
ಚರಣ ವಿಶಾಂಕ್.
ವಿಶಾಂಕ್.
ವಿಶಾಂಕಯ್ಯ.
ವಿಶಾಂಕನಾಮಧೇಯಸ್ಯ ಮಂಡತನ ನಿವಾರಣಂ ಚೈತನ್ಯ ಅಭಿವೃದ್ಧ್ಯರ್ಥಂ ಇದಂ ಸಂಕಲ್ಪಂ ಮಹಾದೇವತಾಭ್ಯೋ ನಮಃ.
ಧ್ರುವಂತ್. ಧ್ರುವಂತ್.
ಧ್ರುವನ್ನಾಮಧೇಯಸ್ಯ ಕುಟುಂಬವೃದ್ಧಸ್ಯ ಕ್ಷೇಮಾಭಿವೃದ್ಧ್ಯರ್ಥ ಸಕಲ ಇಷ್ಟಾಸಿದ್ಧಿ ಅನುಗ್ರಹ ಪ್ರಾಪ್ತ್ಯರ್ಥ. ನೆಕ್ಸ್ಟ್.
ಶಿವಶಂಕರಯ್ಯ.
ಶಿವಶಂಕರಯ್ಯ ನಾಮಧೇಯಸ್ಯ ಹರ್ಷ ಧರ್ಮಪತ್ನಿ ಜಯಶ್ರೀ ನಾಮಧೇಯಸ್ಯ ವೃಂದಾನಾಮಧೇಯಸ್ಯ ಸತ್ಸಂತಾನ ಅನುಗ್ರಹ ಪ್ರಾಪ್ತ್ಯರ್ಥ ಇದಶಂ ಮನಸಾಪೇಕ್ಷಿದ್ಧಿ ಅನುಗ್ರಹ ಪ್ರಾಪ್ತ್ಯರ್ಥಂ ಇದಂ ಸಂಕಲ್ಪಶಃ.
ಜಯಶ್ರೀ. ವೃಂದ.
ವಿರೂಪಾಕ್ಷಿಯಾಗಿಂದ ಹೆಣ್ಮಕ್ಳು ಯಾರಿಲ್ಲಲ್ಲ?
ನಾದ ಶಿವಶಂಕರ. ಹೆಣ್ಮಕ್ಳು ಯಾರು?
ಸಕುಟುಂಬಶ ಕ್ಷೇಮ ಸ್ಥೈರ್ಯ ಧೈರ್ಯ ಅಭಯ ಆರೋಗ್ಯ ಪುತ್ರ ಪೌತ್ರ ಧನ ಕನಕ ಸಕಲ ಇಷ್ಟಾರ್ಥ ಇಚ್ಛಿತ ಮನೋಫಲ ಅನುಗ್ರಹ ಪ್ರಾಪ್ತ್ಯರ್ಥಂ ಇದಂ ಮಹಾದೇವತಾಭ್ಯ ನಮಃ. ಶ್ರೀ ವೀರಭದ್ರೇಶ್ವರ ನಿವಾಸದ ಎರಡೂ ಗ್ರಹದಲ್ಲಿ ವಾಸಿಸುವ ಸರ್ವ ಜನ ಅನುಗ್ರಹ ಪ್ರಾಪ್ತ್ಯರ್ಥಂ ಇದಂ ಸಂಕಲ್ಪಿತ ಇಚ್ಛಿತ ಮನೋಫಲ ಅನುಗ್ರಹ ಪ್ರಾಪ್ತ್ಯರ್ಥಂ ಬಿಂದುಧರೆಯ ನಾಮಧೇಯಸ್ಯ ಇವರ ಧರ್ಮಪತ್ನಿ ಅಶ್ವಿನಿ ನಾಮಧೇಯಸ್ಯ ಇವರ ತವರ ಕುಟುಂಬಸ್ಯ. ನಿಮ್ಮ ಪಪ್ಪನ ಹೆಸರು, ಮಮ್ಮಿ ಹೆಸರು ಹೇಳು.
ಈರಮ್ಮ.
ವೀರಮ್ಮ ನಾಮಧೇಯಸ್ಯ.
ವಿಜಯಕುಮಾರ್.
ವಿಜಯಕುಮಾರ್ ನಾಮಧೇಯಸ್ಯ.
ತಮ್ಮರೇ. ಮಣಿಕಂಠ.
ಮಣಿಕಂಠ ನಾಮಧೇಯಸ್ಯ ಕುಟುಂಬ ಕುಟುಂಬವೃದ್ಧಸ್ಯ ಕ್ಷೇಮ ಸ್ಥೈರ್ಯ ಧೈರ್ಯ ಅಭಯ ಆರೋಗ್ಯ ಸಕಲ ಇಷ್ಟಾರ್ಥ ಸಿದ್ಧಿ ಅನುಗ್ರಹ ಪ್ರಾಪ್ತ್ಯರ್ಥಂ ಇದಂ ಸಂಕಲ್ಪಿತ ಇಚ್ಛಾರ್ಥ ಸಿದ್ಧ್ಯರ್ಥಂ ವೀರಯ್ಯನಾಮಧೇಯಸ್ಯ ಇವರ ಸೋದರಸ್ಯ.
ಹರೀಶ್.
ಇವರ ಹರೀಶನಾಮಧೇಯಃ ಮಂಗಲ ದೋಷ ನಿವಾರಣಾರ್ಥಂ ಇದಶಂ ಆಶ್ಲೇಷ ನಕ್ಷತ್ರ ದೋಷ ನಿವಾರಣಾರ್ಥಃ ಇದಶಂ ಮಹಾದೇವತಾಭ್ಯ ನಾಗದೋಷ ನಿವಾರಣಾರ್ಥ ಸಕಲ ಇಷ್ಟಾರ್ಥ ಇಚ್ಛಿತ ಮನೋಫಲ ಅಭಿವೃದ್ಧ್ಯರ್ಥಂ ಸ್ಥಿರ ಉದ್ಯೋಗ ಸಹಿತಸ್ಯ ಸ್ಥಿರ ಉದ್ಯೋಗ ಸಹಿತ ಏಕಾಗ್ರತ ಅನುಗ್ರಹ ಪ್ರಾಪ್ತ್ಯರ್ಥ ಸಹಿತಸ್ಯ ವಿವಾಹ ದೋಷ ಸರ್ವದೋಷ ಸಕಲ ದೋಷ ನಿವಾರಣಾರ್ಥ ಮಂಗಲ ಕಾರ್ಯ ಶೀಘ್ರ ಅಭಿವೃದ್ಧ್ಯರ್ಥಂ ಇದಂ ಸಂಕಲ್ಪಿತ ಅನುಗ್ರಹ ಪ್ರಾಪ್ತ್ಯರ್ಥಂ ಇದಂ ಸಂಕಲ್ಪ ಮಹಾದೇವತ ಇಚ್ಛಿತ ಪೂಜಾಂ ಇದಂ ಇವರ ಕುಲದೇವತಾ ರಟಕಲ್ ರೇವಣ ಸಿದ್ದೇಶ್ವರ ಕೃಪಾನುಗ್ರಹ ಪ್ರಾಪ್ತ್ಯರ್ಥಂ ಇದಂ ಸಂಕಲ್ಪಂ ಕರಿಷ್ಯೆ. ಶಾಂತಿ ತುಷ್ಟಿ ಆಯುರಾರೋಗ್ಯ ಅಭಿವೃದ್ಧಿ ಪ್ರಾಪ್ತ್ಯರ್ಥ ಹರೀಶ್ವಹಸ್ತಂಚ ಪೂಜಾಂ ಇಚ್ಛಿತ ಮನೋಫಲ ಅಭಿವೃದ್ಧ್ಯರ್ಥ ಮಂಗಲ ಕಾರ್ಯ ಶ್ರೇಯ ಅಭಿವೃದ್ಧ್ಯರ್ಥ ಸಹಿತಸ್ಯ ದಂಪತ ವರದಶಂಕರ ವ್ರತ ಇಚ್ಛಿತ ಮನೋ ಅನುಗ್ರಹ ಪ್ರಾಪ್ತ್ಯರ್ಥಂ ಇದಂ ಸಂಕಲ್ಪಂ ಕರಿಷ್ಯೆ. ಮಹಾದೇವತಾಭ್ಯರ್ಮ ಸ ಕುಟುಂಬ ಆಯುರಾರೋಗ್ಯ ಅಭಿವೃದ್ಧ್ಯರ್ಥಂ ಇಚ್ಛಿತ ಮನೋಫಲ ಇದಂ ಸಂಕಲ್ಪಂ ಕರಿಷ್ಯೆ. ಅಶ್ವಿನಿ ನಾಮಧೇಶ ಇವರ ಸಕಲ ಸೋದರಿಯರ ನಾಮಧೇಶ ಸರಸ್ವತಿ ನಾಮಧೇಶ ಇವರ ಪತಿ ಪಂಪಯಸ್ವಾಮಿ ನಾಮಧೇಶ ಇವರ ಪುತ್ರಶ ಶಿವನಾಮಧೇಶ ಶಿವಕುಮಾರ್ ನಾಮಧೇಶ ಮಾತಾಪಿತೃಗಳ ಮೇಲೆ ಪ್ರೀತಿ ಅನುಗ್ರಹ ಪ್ರಾಪ್ತ್ಯರ್ಥಂ ಸರ್ವ ದುಷ್ಟ ಚಟ ನಿವಾರಣಾತ್ ಸಕಲ ಇಷ್ಟಾರ್ಥ ಸಿದ್ಧಿ ಮಾಡುತ್ತಿರುವ ಉದ್ಯೋಗ ಅಭಿವೃದ್ಧಿ ಸಕಲ ದೋಷ ಪರಿಹಾರಾರ್ಥ ಮಾಡುತ್ತಿರುವ ನೂತನ ಗೃಹ ಕಾರ್ಯ ಶೀಘ್ರ ಅಭಿವೃದ್ಧ್ಯರ್ಥಂ ಇದಂ ಮಹಾದೇವತಾಭ್ಯ ಕೊಡುಕೊಳ್ಳಿಕೆ ವ್ಯವಹಾರ ಅಭಿವೃದ್ಧ್ಯರ್ಥಸ್ಯ ಇಷ್ಟಾರ್ಥ ಸಿದ್ಧಿ ಪ್ರಾಪ್ತ್ಯರ್ಥಂ ಕುಲದೇವತಾ ಭದ್ರಕಾಳಿ ಸಮೇತ ನಿಡುಗುಂದಿ ವೀರಭದ್ರೇಶ್ವರ ಕುಲಗುರು ಶ್ರೀ ಪರಮಪೂಜ್ಯ ರುದ್ರಯ್ಯ ತಾತನವರ ಕೃಪಾ ಅನುಗ್ರಹ ಆಶೀರ್ವಾದ ಇದಶ್ಯಂ ಮಹಾದೇವತಃ ಇವರ ದ್ವಿತೀಯ ಪುತ್ರಸ್ಯ ಕಿರಣ್ ಕುಮಾರ್ ನಾಮಧೇಶ ವಿದ್ಯಾಭಿವೃದ್ಧ್ಯರ್ಥಂ ಸಕಲ ದೋಷ ಪರಿಹಾರಾರ್ಥ ಇಚ್ಛಿತ ಮನೋಫಲ ಅನುಗ್ರಹ ಪ್ರಾಪ್ತ್ಯರ್ಥಂ ಇದಂ ಸಂಕಲ್ಪಂ ಕರಿಷ್ಯೆ. ಮಹಾದೇವತಾಭ್ಯಂ ನಮಃ. ಇದಶಂ ಸಂಕಲ್ಪಿತಃ ಸರಸ್ವತಿ ನಾಮಧೇಶ ಇವರ ಸಕಲ ಸೋದರಿಯರ ನಾಮಧೇಶ. ಈಗ ಯಾರ್ಯಾರಾದ್ರೂ ಒಬ್ಬೊಬ್ಬರು ಯಾರು?
ಇದು ಶಾರದಮ್ಮ.
ಶಾರದಾ ನಾಮಧೇಶ.
ಕೊಟ್ಟರು ಬಸಯ್ಯ.
ಕೊಟ್ಟೂರು ಬಸೆ ನಾಮಧೇಶ.
ಶೋಭಾ.
ಶೋಭಾ ನಾಮಧೇಶ.
ಶರಣಯ್ಯ.
ಶರಣಯ್ಯ ನಾಮಧೇಶ.
ಮತ್ತೆ ಮಣಿಕಂಠ.
ಮಣಿಕಂಠ ನಾಮಧೇಶ.
ಅಯ್ಯಪ್ಪ.
ಕರಿಯಪ್ಪ ನಾಮಧೇಶ.
ಅಯ್ಯಪ್ಪ ಅಯ್ಯಪ್ಪ.
ಅಯ್ಯಪ್ಪ ನಾಮಧೇಶ.
ಜಾನ್ವಿಕಾ.
ಜಾನ್ವಿ.
ಜಾನ್ವಿತ ನಾಮಧೇಶ.
ದ್ರಾಕ್ಷಾಯಣಿ.
ದ್ರಾಕ್ಷಾಯಣ ನಾಮಧೇಶ.
ಕುಸುಮ.
ಕುಸುಮಾ ನಾಮಧೇಶ.
ವೀರಭದ್ರಯ್ಯ.
ವೀರಭದ್ರಯ್ಯ ನಾಮಧೇಶ.
ರುದ್ರಯ್ಯ.
ರುದ್ರಯ್ಯ ನಾಮಧೇಶ.
ಸೌಭಾಗ್ಯಮ್ಮ.
ಸೌಭಾಗ್ಯ ನಾಮಧೇಶ.
ಸುಶೀಲಮ್ಮ.
ಸುಶೀಲಾ ನಾಮಧೇಶ.
ಶಾಂತಮ್ಮ.
ಶಾಂತಾ ನಾಮಧೇಶ.
ಗಿರೀಶ್ ಸಹನ.
ಗಿರಿಜಾ ನಾಮಧೇಶ. ಸಹನಾ ನಾಮಧೇಶ.
ಇವು
ಇಷ್ಟಾರ್ಥ ಸಿದ್ಧಿ ಅನುಗ್ರಹ ಪ್ರಾಪ್ತ್ಯರ್ಥ ಇದಶಂ ಇಚ್ಛಿತ ಮನೋಫಲ ಅನುಗ್ರಹ ಪ್ರಾಪ್ತ್ಯರ್ಥ ಇಂದೂಧರೆಯ ನಾಮಧೇಶ ಇವರ ಸ್ನೇಹಿತ ಸ್ನೇಹಿತರ ಸಕುಟುಂಬಶ್ಚ ಬಂಧು ಬಳಗ ಸಕುಟುಂಬಶ್ಚ ಆರೋಗ್ಯ ಸಂತಾನ ಅಭಿವೃದ್ಧ್ಯರ್ಥಂ ಸತ್ಸಂತಾನ ಅನುಗ್ರಹ ಪ್ರಾಪ್ತ್ಯರ್ಥಂ ಶತ್ರುತ್ವ ಭಾವನೆ ನಿವಾರಣಾರ್ಥ ಮಿತ್ರತ್ವ ಭಾವನೆ ಅನುಗ್ರಹ ಪ್ರಾಪ್ತ್ಯರ್ಥಂ ಇದಂ ಧನಕನಕನ ಅಭಿವೃದ್ಧ್ಯರ್ಥಂ ಸಕಲ ಇಷ್ಟಾರ್ಥಿ ಅನುಗ್ರಹ ಪ್ರಾಪ್ತ್ಯರ್ಥಂ ಮಂಗಲಮಯ ಪೂಜಾಂ ಕರಿಷ್ಯೆ. ಕೈ ಓಪನ್ ಮಾಡಿ.
ಮಹಾದೇವತಾಭ್ಯೋ ನಮಃ. ಹರೀಶನಾಮಧೇಯಸ್ಯ ಇವರ ಸಕುಟುಂಬಸ್ಯ ಸ್ನೇಹಿತನಾಮಧೇ ಸ್ನೇಹಿತ ಸಕುಟುಂಬಸ್ಯ ಬಂಧು ಬಳಗ ಸಕುಟುಂಬಸ್ಯ ಇಚ್ಛಿತ ಮನೋಫಲ ಅನುಗ್ರಹ ಪ್ರಾಪ್ತ್ಯರ್ಥಮಿದಂ ಸಂಕಲ್ಪಿತ ಶತ್ರುನಾಶಕನಿಷ್ಠಾಸ್ಥಿತಿ ಅನುಗ್ರಹ ಪ್ರಾಪ್ತ್ಯರ್ಥ ಸಂಕಲ್ಪಂ ಕರಿಷ್ಯೆ. ಮಹಾದೇವತಾಭ್ಯೋ ನಮಃ. ಸಕಲ ಇಚ್ಛಾರ್ ಸಿದ್ಧಾರ್ಥ ಅನುಗ್ರಹ ಪ್ರಾಪ್ತ್ಯರ್ಥಮಿದಂ ಮಹಾದೇವತಾಭ್ಯೋ ನಮಃ. ಓಂ ಶಾಂತಿರಸ್ತು ತುಷ್ಟಿರಸ್ತು ಆಯುರಾರೋಗ್ಯಾಭಿ ಪ್ರಾಪ್ತಿರಸ್ತು ಸಕಲ ಇಷ್ಟ ಸಿದ್ಧಿರಸ್ತು. ಓಂ ಶಾಂತಿ ಶಾಂತಿ. ಎಲ್ಲರೂ ಈಗ ತಿಳಿದ್ರಲ್ಲ, ಮತ್ತೆ ಒಳ್ಳೆ ಆ ಕೈಯಿಂದ ಚಿಂಗ್ ಕಣ್ಣು ಗೊತ್ತಿಕ್ಕೋ ಕೊಂಡ್ರ ಹೇಳ್ರಿ ಅಕ್ಕ, ನಾ ಹೇಳ್ದಂಗೆ ಹೇಳಿ. ಹರ ಹರ ಕಾಲಹರ ಕರ್ಮಹರ ದುರಿತಹರ ಭವಹರ ಶಿಕ್ಷಾ ಗುರುವೇ ಮೋಕ್ಷ ಗುರುವೇ ಗುರುವಿನ ಗುರುವೇ ಪರಮಾರಾಧ್ಯ ಮಹಾಸ್ವಾಮಿ ಕುಲದೇವತಾ ಮಾತಾಪಿತೃಗಳ ಕುಲಗುರುಗಳ ಕೃಪಾ ಅನುಗ್ರಹ ಆಶೀರ್ವಾದದಿಂದ ನಮಗೆ ನಿನ್ನ ಅನುಗ್ರಹದಿಂದ ದೊರೆತ ಮಾರ್ಗದರ್ಶಕ ಗುರುಗಳಾದ ಪರಮಪೂಜ್ಯ ರುದ್ರಯ್ಯ ತಾತನವರ ಮಾತೋಶ್ರೀ ಚೆನ್ನಮ್ಮ ತಾಯಿಯವರ ಸುಪುತ್ರರಾದ ಪರಮಪೂಜ್ಯ ಮಹೇಶ್ವರ ತಾತನವರು ಶಿವಯೋಗಿ ಶರಣರು ಇವರು ತಮ್ಮ ಸ್ವಹಸ್ತದಿಂದ ಮಹಾದೇವತ ಅಮೃತ ಸ್ನಾನದ ಕಲಶದ ನೀರಿನ ಜೊತೆ ಬಂದು ನಮ್ಮ ಮನೆಗೆ ನಮ್ಮ ನಮ್ಮ ಇಚ್ಛಿತ ಮನೋಫಲ ಅನುಗ್ರಹಕ್ಕಾಗಿ ಸಕಲ ದೋಷ ಪರಿಹಾರಕ್ಕಾಗಿ ಇವತ್ತಿನ ದಿನ ಶ್ರೀಶಕೆ 1946ನೆಯ ಕ್ರೋಧಿನಾಮ ಸಂವತ್ಸರದ ಉತ್ತರಾಯಣ ಶಿಶಿರ ಋತು ಫಾಲ್ಗುಣ ಮಾಸ ಕೃಷ್ಣ ಪಕ್ಷ ಬಿದಿಗಿ ತಿಥಿ ತದನಂತರ ತದಿಗಿ ತಿಥಿ ಹಸ್ತ ನಕ್ಷತ್ರ ತದನಂತರ ಚಿತ್ತಾ ನಕ್ಷತ್ರ ಅಮೃತ ಸಿದ್ಧಿಯೋಗದ ಈ ಶುಭ ಭಾನುವಾರದ ಮಧ್ಯಾಹ್ನದ ವೇಳೆಯಲ್ಲಿ ಮಧ್ಯಂತರವಾಗಿ ನಾವುಗಳು ಸಂಕಲ್ಪಿಸುತ್ತಿರುವ ಈ ಪೂಜೆಯಿಂದ ಇವತ್ತಿನ ದಿನ ಇರುವ ವೃದ್ಧಿ ನಾಮ ಯೋಗದ ಯಾವ ಯೋಗ ಐತಿ? ಯೋಗ ಬರೋಬ್ಬರಿ ಇದ್ರ, ನಮ್ಮ ಯೋಗ ಬರೋಬ್ಬರಿ ಇದ್ರ ಭಗವಂತ ಓಡಿ ಬರ್ತಂತ. ವೃದ್ಧಿ ನಾಮ ಯೋಗ ಐತಿ ಇವತ್ತು. ವೃದ್ಧಿ ನಾಮ ಯೋಗದ ಇವತ್ತಿನ ದಿನ ನಾವುಗಳೆಲ್ಲ ನಮ್ಮ ಸಹಕುಟುಂಬದ ವತಿಯಿಂದ ನಮ್ಮ ಸಹಕುಟುಂಬದ ಸರ್ವ ಸಮಸ್ಯೆ ನಿವಾರಣಾರ್ಥವಾಗಿ ವ್ಯವಹಾರ ವ್ಯಾಪಾರ ಅಭಿವೃದ್ಧಿಗಾಗಿ, ಮಕ್ಕಳ ಉನ್ನತೋನ್ನತ ಅಭಿವೃದ್ಧಿಗಾಗಿ, ಮಕ್ಕಳ ಮೊಂಡತನ ನಿವಾರಣಾರ್ಥವಾಗಿ, ಸಾಲವಾದ ಕೊಡುಕೊಳ್ಳುವಿಕೆ ಅಭಿವೃದ್ಧಿಗಾಗಿ ಇದಂ ಸಂಕಲ್ಪ ಸತ್ಸಂತಾನ ಅನುಗ್ರಹಕ್ಕಾಗಿ, ವಿವಾಹ ದೋಷ ನಿವಾರಣೆಗಾಗಿ, ಶೀಘ್ರ ವಿವಾಹ ಪ್ರಾಪ್ತಿಗಾಗಿ ಇದಂ ಸಂಕಲ್ಪಿತ ಇಚ್ಛಿತ ಸ್ಥಿರ ಲಕ್ಷ್ಮಿ ಅನುಗ್ರಹಕ್ಕಾಗಿ ಮಾಡುತ್ತಿರುವ ಕುಲದೇವತಾ ಭದ್ರಕಾಳಿ ಸಮೇತ ವೀರಭದ್ರೇಶ್ವರನ ಅನುಗ್ರಹದಿಂದ ಭ್ರಮರಾಂಬಿಕಾ ಸಹಿತ ಶ್ರೀಶೈಲ ಮಲ್ಲಿಕಾರ್ಜುನನ ಅನುಗ್ರಹದಿಂದ ಮಾಡುತ್ತಿರುವ ವರದಶಂಕರ ಈ ವ್ರತಕಥ ಪೂಜೆಯಿಂದ ಒಂದೇ ತಿಂಗಳೊಳಗೆ ನಮ್ಮ ನಮ್ಮ ಭಕ್ತಿ ಇದ್ದಷ್ಟು ಪೂಜೆಯಲ್ಲಿ ಪಾಲ್ಗೊಂಡ ನಮಗೆ ನಿನ್ನ ಪೂಜೆಯನ್ನ ಮಾಡಿಸುವ ಮನಸ್ಸನ್ನ ಅನುಗ್ರಹಿಸಿ ಇಚ್ಛಿತ ಮಾಡಿದ ಕಾರ್ಯವನ್ನ ಶೀಘ್ರ ಅನುಗ್ರಹಿಸು ಮಹಾದೇವ. ಇದಂ ಸಂಕಲ್ಪ. ಇದು ಹೋಲ್ಸೇಲ್ ಆಯ್ತು. ನಿಮ್ಮ ನಿಮ್ಮ ಪರ್ಸನಲ್ ಏನೈತಿ ಅದು ನೀವು ಕೇಳ್ಕೊಳ್ಳಿ. ಅದು ತಟ್ಟೆ ಖಾಲಿ ಇದೆಯಾ?
ಐತೆ.
ಆ ಎಲೆ ಕೆಳಗೆ ಇಟ್ಬಿಟ್ಟು ಆ ತಟ್ಟೆ ಕೆಳಗೆ ನೀವು ಸ್ವಲ್ಪ ಬೇಡ. ನಿಮ್ಮಲ್ಲಿ ನಿಮ್ಮ ನಿಮ್ಮ ಸಂಕಲ್ಪದ ದಕ್ಷಿಣ ನಿಮ್ಮ ಕೈ ಹಿಡ್ಕೋರಿ. ಆ ದಕ್ಷಿಣ ಸಮೇತ ಈ ತಟ್ಟೆ ಕಳಿಸ್ತೀನಿ, ಹಾಕಂತ ಸ್ವಲ್ಪ ಇಲ್ಲ ನೀವು ಅಕ್ಷತೆ ಇಲ್ಲ ಹಾಕಿ ಅದ್ರಾಗ ಹಾಕ್ತಾರ. ಇವಾಗ ಹಾಕ್ಬೇಕು, ಆವಾಗಲೇ ಹಾಕಿದ್ರೆ ಕೈ ಓಪನ್ ಮಾಡಿ.
ಈ ಕಡೆ ಬರ್ರಿ ಅಮ್ಮ ವಿಶಾಂಕ್, ಈ ಕಡೆ ಇಲ್ಲಿ ಕೂತ್ಕೊಳ್ರಿ ಇಲ್ಲಿ. ತಂಗಿ ನೀವು ಇಲ್ಲಿ ಕೂತ್ಕೊಳ್ಳಿ.
ಅಕಟೋ ವಿಕಟ ಚೈವಶ್ಯ ಗುರುಬದ್ಧಾಂತಿ ಕಂಕಣಧಾರಣಂ ಕರಿಷ್ಯೇ. ಇಚ್ಛಚ್ಚ ಇಚ್ಛಾ ಇಚ್ಛ ಮನೋಫಲ ಅನುಗ್ರಹಕ್ಕ ಇದಶ್ಯಂ ಕಂಕಣ ಬೇಗ ಅನುಗ್ರಹ ಪ್ರಾಪ್ತ್ಯರ್ಥ ಶೀಘ್ರಸ್ಯ ಇದಂ ಅನುಗ್ರಹ ಪ್ರಾಪ್ತ್ಯರ್ಥಃ ಕಂಕಣಧಾರಣಂ ವರದಶಂಕರ ಕೃಪ ಅನುಗ್ರಹ ಪ್ರಾಪ್ತ್ಯರ್ಥ ಶಿಷ್ಯಂ ಕಂಕಣಧಾರಣಂ ಕರಿಷ್ಯೇ. ನಮಸ್ಕಾರ ಮಾಡಿ ಇದೆಲ್ಲ ಈ ತಟ್ಟೆ ಹಿಡ್ಕೊಂಡು ಅದರಲ್ಲೇ ನಮಸ್ಕಾರ. ಎಲ್ಲರೂ ಆ ತಟ್ಟೆಯೊಳಗೆ ಹಾಕ್ಸೋರು ಎಲ್ಲ. ನೀವೆಲ್ಲ ಆ ತಟ್ಟೆಯೊಳಗೆ ಹಾಕ್ರಿ, ಹಾಕಂಗ ಎರಡು ನೀವು ಇಬ್ಬರು ಬಿಟ್ಟು ಅವರಿಬ್ಬರು ಬೇಡ, ಎಲ್ಲರೂ ಹಾಕಿ ಎರಡು ಕಂಕಣ ಎರಡು ಅರ್ಶಿನ ಕುಂಕುಮ ಕೊಟ್ಟಿರು ಒಂದ ಮಾಡಿ. ಇದು ಯಾವ್ದು ನೀನು ಕೊಟ್ಬಿಡಿ. ಯಾವ ಅವ್ನ ಕಂಕಣ ಎತ್ತಿ ಕೊಟ್ಬಿಟ್ರು ಅವ್ರಿಗೆ ದೊಡ್ಡವ್ರಿಗೆ ಕಟ್ಟರು. ಆ ಕಡೆ ಮನೆಗೆ ಅವ್ರದ ಇಲ್ಲ, ಸರಸ್ವತಿಗೆ ಒಂದು ಕೊಡಿ ಕಂಕಣ, ಅವ್ರ ಕಂಕಣ ಕೊಡಿ ಅವ್ರು. ಸರಸ್ವತಿ ಅಮ್ಮ, ನೀನೊಬ್ಬರು ದೊಡ್ಡವರು ಕಟ್ಟುವ ಕಂಕಣ ಜಾಸ್ತಿ ಮಾಡಿದ ಇಲ್ಲ ನೋಡ್ರಿ. ಅದು ನೋಡ್ರಿ, ಯಾರ್ಯಾರು ಕೊಡ್ತೀರಿ ಕೊಡಿ.
ನೀನು ಒಂದು ತಾಯಿ ಅವ್ನು ರೇಟ್ ಇಲ್ಲ ಕೊಟ್ಟಾಗ ಮುಂದೆ
ಏಯ್ ಅಲ್ಲ, ಬರೇ ಸಂಕಲ್ಪಕ್ಕೆ ನನ್ನ ಮಗಳ ಕಾಲು ಅಂತ.
ವಿಷ್ಣು ಕೃಷ್ಣ ಯಾರು ಬಂದರು ನಾನು ಹೇಳಿನಿ ಅಂತ ಕೊಡ್ತಕ್ಕ.
ಹೆಂಗೆ ನಮ್ಮ ಪೂಜೆ ಅಂದ್ರೆ ಭಾಳ ತಾಲೂಕು ಆತಂಗೆ ಮುಟ್ಬೇಕು. ಅಲ್ಲಿ ಕೈಲಾಸದಿಂದ ಓಡಿ ಬರ್ಬೇಕು. ಎಲ್ಲ ಕೊಟ್ಬಿಡು ಅವ್ರು ಕಟ್ಕೊಂತ. ನೀ ಎದ್ದು ಬರ್ರಿ ಇಬ್ಬರು. ನೀ ಎದ್ದಾಳಿ ಹಿಂದೆ ಸ್ವಲ್ಪ ಬರ್ರೆ ಹಿಂದು
ಅಲ್ಲ, ಅಲ್ಲ, ನನ್ನ ಕೈ ಇನ್ನೊಂದು ಕಟ್ಟಬೇಕಾರೆ ಅದು ಹನುಮಾನ ಅದು ಕಟ್ಟಿ ಶೋಭ.
ದೊಡ್ಡವ್ರಿಗೆ ಕೊಡಿ, ಯಾರು ಬೇಕು ಅವ್ರಿಗೆಲ್ಲ ಕಟ್ಟು ಕೊಡು. ಅವ್ರು ಆ ಕಂಕಣ ಕೊಡು, ಅವ್ರು ಕಟ್ಟರು.
ಅಲ್ಲೇ ಶೋಭಾ ನೀನು ಶೋಭಾ ಕೊಟ್ಟರು ಸೈ.
ಅವ್ರು ಕೊಟ್ಬಿಡು ದೊಡ್ಡವ್ರಿಗೆ ಕೊಡು. ಇದನ್ನು ಕೂಡ ಯಾಕೆ ಹಾಕ್ಸಿದ್ದು ಗೊತ್ತಾಯ್ತಾ ನಿಮಗೆ? ಇದನ್ನು ಕೂಡ ಯಾಕೆ ಹಾಕ್ಸಿದ್ದು ಗೊತ್ತಾ? ಮುಂದೆ ಸಂಸಾರ ಸಾಗರ ದಾಟ್ಬೇಕು. ಇವತ್ತಲಿಂದ ನಂಗೆ ಲಗ್ನ ಬೇಕನ್ನಕತ್ತೇನೆ. ನಾವು ಲಗ್ನ ಯಾಕಾರ ಮಾಡ್ಕೊಂಡಿವಿ ಅನ್ನೋದು ನಮ್ಗೆಲ್ಲರಿಗೆ ಐತೆ, ಹೌದಲ್ಲ? ಅದಕ್ಕೆ ಆತ ಮುಂದೆ ಬೆಳೆದ ಬೆಳವಣಿಗೆ ಆಗ್ತದೆ. ಎಲ್ಲರ ಅಪೇಕ್ಷೆ ನಿಮ್ಮೆಲ್ಲದು ಎಷ್ಟು ಅನುಭವಿಸಿರಿ, ನಿಮ್ಮ ತಕ್ಕ ಎಷ್ಟು ಅನುಭವ ಐತಿ, ಆ ಅನುಭವ ಇಲ್ಲ ಅಂದ್ರೆ ನಾನು ಕೊಡ್ರಿ ಅಂತ ಕೇಳ್ದಂಗೆ ಈಗ ಆತ.
ಫಸ್ಟ್ ತಗೊಂಬಿಡಪ್ಪ, ಕೊಟ್ಬಿಡ್ತೀವಿ ಎಲ್ಲ. ತಾತ ತಾತ.
ಎತ್ಕೊಡಂತ ಒಂದು ನಿಮಿಷ ಅಲ್ಲಿಡು, ಇನ್ನಲ್ಲಿಡು ಸ್ವಲ್ಪ ಆಫ್ ಮಾಡು ಒಂದು ಸೆಕೆಂಡ್, ಒಂದೊಂದು ಸೆಕೆಂಡ್.
ಅಪ್ಪಿ ಮನು, ನೀಟಾಗಿ ಎತ್ತಿಟ್ಕೊಂಬ.
ಕಲಶಸ್ಯ ಮುಖೇ ಕಂಠೆ ವಿಷ್ಣು ಸಮಾಶ್ರಿತ ಮೂಲೆ ಮಾತೃಮಧ್ಯೆ ಗಣಸತ ಋಗ್ವೇದ ಯಜುರ್ವೇದ ಸಾಮವೇದ ಅಥರ್ವಣ ವೇದತಾಭ್ಯೋ ನಮಃ.
ಆತ ನೋಡಿದ್ರೆ ನಾವು ಅಲ್ಲೇ ಬರ್ಬೇಕು.
ಒಂದು ಕಡೆ ಹಚ್ಕೊಡ. ಓಂ ಅನಾದಿ ಶಾಶ್ವತಂ ಶಾಂತಂ ಚೈತನ್ಯಂ ಚಿತ್ಸ್ವರೂಪಕಂ ಚಿಗನ್ನಂ ವೃಷಭಾಕಾರಂ ಚಿದ್ಭಸ್ಮಲಿಂಗಧಾರಣಂ ಭಸ್ಮಂ ಸಮರ್ಪಯಾಮಿ.
ನೇ
ಭಸ್ಮಾಂತರಗಂಧಂ ಪರಮಾನಂದ ಸೌರಭ್ಯಂ ಪರಿಪೂರ್ಣ ದಿಗಂತರಂ ಗ್ರಹಣ ಪರಮಗಂಧಂ ಕೃಪಯಾ ಪರಮೇಶ್ವರ ದಿವ್ಯಗಂಧಂ ಸಮರ್ಪಯಾಮಿ. ಓಂ ಅಕ್ಷತಾಂ ಧವಲಾಂ ದಿವ್ಯಾಂತಿರ ತಂಡಲ ಮಿಶ್ರಿತ ಮಹಾಭಕ್ತ ಪ್ರಸೀದ ಪರಮೇಶ್ವರ ಅಕ್ಷತಾಂ ಸಮರ್ಪಯಾಮಿ.
ಸ್ವಲ್ಪ ಚೀಟಿ ಕಾಯಿಸಿ
ಓ ಪತ್ರ ತ್ರಿದಳಂ ತೃಣಾಕಾರಂ ತ್ರಿನೇತ್ರ ಕಾಯಿನ್ ಎಲ್ಲ
ಅಲ್ಲೇ ಅದ ತಾತ, ಆ ಕಡೆ ಪಕ್ಕಕ್ಕೆ ಅಲ್ಲೇ ಅದ.
ಅಕ್ಷತಾಂ ಧವಲಾನ್ ಅರ್ಧ ಹಾಕಿನ ತಟ್ಟೆಗೆ ಹಾಕಿನ. ಅಕ್ಷತಾಂ ಧವಲಾನ್ ದಿವ್ಯಾಂತರದ ಅಕ್ಷತಾಂ ಸಮರ್ಪಯಾಮಿ. ದಕ್ಷಿಣಂ ಸಮರ್ಪಯಾಮಿ. ನಾನಾವಿಧ ಪರಿಮಳ ಪತ್ರ ಪುಷ್ಪಂ ಸಮರ್ಪಯಾಮಿ. ಓಂ ಗಂಗೆ ಚಮನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಸಹಿತ ಪ್ರಯಾಗರಾಜ ಗಂಗಾ ದೇವತಾಭ್ಯೋ ನಮಃ. ಆವಯಾಮಿ. ಆವಿತೋ ಭವ ಸ್ಥಾಪಯಾಮಿ. ಸ್ಥಾಪಿತೋ ಭವ ಸನ್ನಿತೋ ಭವ ವಕುಂಠಿತೋ ಭವ ವರದೋ ಭವ ಸಕಲ ದೋಷ ಪರಿಹಾರಾರ್ಥ ಇಷ್ಟಾರ್ಥ ಸಿದ್ಧ್ಯರ್ಥ ಮಹಾದೇವತಾಭ್ಯೋ ನಮಃ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭಗವಾನ್ ಚಿತ್ರಂ ಕರ್ಪೂರ ನೀರಾನ್ ದೀಪಂ ದರ್ಶಯಾಮಿ. ಗಂಗಾದೇವತಾಭ್ಯೋ ನಮಃ ಆವಯಾಮಿ. ಗೋದಾವರಿ ದೇವತಾಯ ನಮಃ ಆವಯಾಮಿ. ನರ್ಮದಾ ದೇವತಾಯ ಆವಯಾಮಿ. ಗಂಗೆ ದೇವತಾಭ್ಯೋ ನಮಃ. ಸಕಲ ರೂಪಸ್ವಾಯ ಸಕಲ ಪಾಪ ನಿವಾರಣಿ ಗಂಗಾದೇವತಾಭ್ಯೋ ಸ್ವಾಹ.
ಇಷ್ಟೇ ಎರಡು ಕೈ ಮುಚ್ಚಿ ನಮಸ್ಕಾರ. ಓಂ ಮಹಾದೇವತಾಭ್ಯೋ ನಮಃ. ಓಂ ಗಂಗಾದೇವತಾಭ್ಯೋ ನಮಃ. ಇದಶಂ ಸಕಲ ಪಾಪ ನಿವಾರಣಿ ಸಕಲ ದೋಷ ನಿವಾರಣಿ ಸಕಲ ದೋಷ ನಿವಾರಣಾರ್ಥ ಉನ್ನತೋನ್ನತ ಅಭಿವೃದ್ಧ್ಯರ್ಥಂ ಶ್ರೇಯ ಅಭಿವೃದ್ಧ್ಯರ್ಥಂ ಚೈತನ್ಯ ಶಕ್ತಿ ಅನುಗ್ರಹ ಪ್ರಾಪ್ತಿರಸ್ತು. ಎರಡು ಅಕ್ಷತೆ ಹಾಕು. ಓಂ ಮಹಾದೇವತಾಭ್ಯೋ ನಮಃ. ಆ ಎಲೆ ತುಂಬು, ಮಾವಿನ ತುಂಬ್ತು ಹಿಂಗೆದ್ದ ನೀರು ಕಂಪ್ಲೀಟ್ ಎದೆ ಅಷ್ಟೇ ಎತ್ಕೊ ದಾರ ಬಿಟ್ರೆ ಇಷ್ಟು ಹಿಂಗೆಲ್ಲ ಪೂಜಾ ದ್ರವ್ಯ ಪ್ರೋಕ್ಷಣೆ ಮಾಡಿ ನಿನ್ನ ತಲೆ ಮೇಲೆ ಪ್ರೋಕ್ಷಣೆ ಎಲ್ಲ ಕಡೆ ಪ್ರೋಕ್ಷಣೆ ಮಾಡಿ. ಪೂಜಾ ದ್ರವ್ಯೇಣ ಪ್ರೋಕ್ಷಣಸ್ಯ ಪ್ರೋಕ್ಷಣ ಸಡ್ಡು ಸಡ್ಡು ಬಿಡು, ದಾರ ಸಡ್ಡು ಬಿಡು. ಪೂಜಾ ದ್ರವ್ಯೇಣ ಪ್ರೋಕ್ಷಣಸ್ಯ ದೇವತಾಭ್ಯೋ ನಮಃ. ಹಿಂಗೆ ಹಿಂಗೆ ಹಿಂದಕ್ಕೆ ಕುಗ್ಗು, ಎಲ್ಲ ಸಿಗ್ಬೇಕು. ಓಂ ಈ ಕಡೆ ಸೈಡ್ ಪೂಜಾ ದ್ರವ್ಯ ಪ್ರೋಕ್ಷಣಂ ಪ್ರೋಕ್ಷಣಂ ಕರಿಷ್ಯೆ. ಅಲ್ಲೇ ಅದ್ರಾಗ ಎದ್ದು ಫಸ್ಟು ಗಣಪತಿ ಪೂಜೆ ಮಾಡು. ಗಣೇಶ ಇಲ್ಲದನ ಎಲ್ಲಿ ಕುಂತಾನ? ಇಷ್ಟು ಪೀಠದ ಗಣಪತಿ ಎಲ್ಲಿ ಕುಂತಾನ? ಇಲ್ಲಿದ್ದಾನ. ಆತಲ್ಲ ಗಣಪತಿ ಮುಂದೆ ಕಂಡತ್ತಲ್ಲ ಆತ ನೀರು ಗಣಪತಿ. ಓಂ ಗಣನಾನ್ ಅದ್ರಲ್ಲೇ ಎದ್ದು ಅದರಲ್ಲೇ ಹಿಂಗೆ ಪ್ರೋಕ್ಷಣೆ ಮಾಡು. ಅಂದ್ರೆ ಅದು ಯಾಕೆ ಕೋಟೆ ಗೊತ್ತಾ? ನೀನು ಮುಂದೆ ಜೀವನ ಚಿಗುರ್ಬೇಕು. ಮಾವಿನ ಗೆಲಿಗೆ ಚಿಗುರು ಅಂತಾರೆ, ಮಾವಿನ ಚಿಗುರು. ಅದಕ್ಕೆ ಸೂತ್ರನ ಈ ತಂದೆ ತಾಯಿ ಜವಾಬ್ದಾರಿ ತೊಗೊಂಡು ಅವ್ರು ಮಾಡಕತ್ತಾರೆ. ಅವ್ರ ಕೈಗೆ ಸೂತ್ರ ಕೊಟ್ಟರೆ ಅವರು ನಿಮ್ಮ ಜೊತೆ ಮಾಡಿಸ್ದಂಗೆ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಮಹಾದೇವತಾಭ್ಯೋ ನಮಃ. ವಿಭೂತಿ ವಿಭೂತಿ ಅದ್ರಾಗ ವಿಭೂತಿ ಇಲ್ಲೇ ನೋಡು, ವಿಭೂತಿ ಪ್ರೋಕ್ಷಣೆ ಮಾಡು. ಗಣಪತಿ ದೇವತಾಭ್ಯೋ ನಮಃ. ಭಸ್ಮಂ ಸಮರ್ಪಯಾಮಿ. ಪ್ರೋಕ್ಷಣೆ ಮಾಡಿಬಿಡು ಅಷ್ಟೇ. ಎಲ್ಲಿಕ ಆ ಎಲೆಲೇ ಪ್ರೋಕ್ಷಣೆ ಮಾಡಿ ನಿಲ್ಕಲಿಕ್ಕ. ಭಸ್ಮಾನಂತರ ಗಂಧಂ ಪರಮಾನಂದ ಸೌರಭ್ಯಂ ಪರಿಪೂರ್ಣಂತಂ ಗ್ರಹಣ. ಫಸ್ಟ್ ಮುಟ್ಸಿ ಹಿಂಗೆ ಕೇಳ್ಬಿಡು. ಗಂಧಂ ಸಮರ್ಪಯಾಮಿ. ಗಂಧಾಂತರ ದೇವತಾಭ್ಯೋ ನಮಃ. ಅಕ್ಷತಾನ್ ಧವಲಾನ್ ದಿವ್ಯಾಂತರ ಅಕ್ಷತಾನ್ ಸಮರ್ಪಯಾಮಿ. ನಾನಾವಿಧ ಪರಿಮಳ ಪತ್ರ ಪುಷ್ಪಂ ಸಮರ್ಪಯಾಮಿ. ಗಂಗಣಪತಯೇ ನಮಃ. ಗಣಪತಿ ದೇವತಾಭ್ಯೋ ನಮಃ. ಸ್ಥಾಪಯಾಮಿ ಪೂಜಯಾಮಿ. ಧೂಪಮಾಗ್ರಾಪಯಾಮಿ ದೀಪಂ ಸಮರ್ಪಯಾಮಿ. ದೀಪಾಂತರ ಘಂಟಾನಾದಂ ಸಮರ್ಪಯಾಮಿ. ಮಹಾದೇವತಾಭ್ಯೋ ನಮಃ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತ ನಮಃ. ಕರ್ಪೂರ ಕರ್ಪೂರ ನೀರಾಂಜನ ದೀಪಂ ದರ್ಶಯಾಮಿ. ಗಣಪತಯೇ ನಮಃ. ಗಣಪತಿ ದೇವತಾಭ್ಯೋ ನಮಃ. ಪ್ರಥಮ ವಂದಿತ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ಶ್ರೀ ಗಣಪತಿ ಪ್ರಚೋದಯಾತ್. ಅಕ್ಷತೆ ಎಡಗೈ ಹಾಕೋ, ಒಂದು ನಾಲ್ಕು ಕಾಲು ಹಾಕೋ ಎಡಗೈ. ಅಕ್ಷತಾನ್ ಸಮರ್ಪಯಾಮಿ. ಅಕ್ಷತೆ ಹಾಕೊಂಡ ಇದು ಇದಕ್ಕೇನಂತಾರೆ? ನಂದಿ ಮುದ್ರೆ ಅಂತಾರೆ. ಇವು ಎರಡೆರಡು ಕಾಲು ಅಲ್ಲ ಗಣಪತಿ ಅಲ್ಲ. ಗಂ ಗಣಪತೇ ನಮಃ. ಏನನ್ಬೇಕು?
ಓಂ ಗಂ
ಗಂ ಗಣಪತಯೇ ನಮಃ. ಗಣೇಶಾಯ ನಮಃ. ಏಕದಂತಾಯ ನಮಃ. ಹೇರಂಬಾಯ ನಮಃ. ಧರಣೀಧರಾಯ ನಮಃ. ಪಾರ್ವತೀಪುತ್ರಾಯ ನಮಃ. ಪ್ರಥಮ ವಂದಿತ ಔಷಧ ಗಂ ಗಣಪತಯೇ ನಮಃ. ಗಣಪತಿ ದೇವತಾಭ್ಯ ನಮಃ. ಹಿಂಗ್ ಮಾಡಿ ಸ್ಥಾಪಯಾಮಿ. ಪೂಜಾಂ ಸಮರ್ಪಯಾಮಿ. ಕೈ ಮುಗಿ. ಶಿವಸಾಂಬದೇ ನಮಃ. ಪಾರ್ವತಿ ಶಿವ ಹರ ಹರ ಮಹಾದೇವ. ನಮಸ್ಕಾರ ಮಾಡ್ದ. ನೆಕ್ಸ್ಟ್ ನೀರು ತಗೊಂಡು ಆ ಕಡೆ ಗಂಗಾ ಕಳಶ ಪೂಜೆ ಮಾಡಿ.
ಓಕೆ. ಓಂ ಮಹಾದೇವತಾಭ್ಯೋ ನಮಃ. ಗಂಗಾದೇವತಾಭ್ಯೋ ನಮಃ. ಸ್ಥಾಪಯಾಮಿ, ಪೂಜಾಂ ಕರಿಷ್ಯೆ. ಓಂ ಶ್ರೀ ಗಣಪತಿ ದೇವತಾಭ್ಯೋ ನಮಃ. ಪೂಜಾಂ ಕರಿಷ್ಯೆ. ಭಸ್ಮಂ ಸಮರ್ಪಯಾಮಿ. ಭಸ್ಮಾಂತರ ದೇವತಾಭ್ಯೋ ನಮಃ. ಓಂ ಗಂಗಾದೇವತಾಭ್ಯೋ ನಮಃ. ಭಸ್ಮಂ ಸಮರ್ಪಿಸಿ. ಹಿಂಗೆ ಬಿಡು, ಮುಟ್ಟಬೇಡ, ಕಲಶ ಅಳಿಗಾಡಿ ಮತ್ತೀವು ಇದಾಗ್ತದೆ. ಗಂಧಂ ಹರಿದ್ರಾ ಚಂದನಂ ಸಮರ್ಪಯಾಮಿ. ಹರಿದ್ರಾ ಚಂದನಾಂತರ ದೇವತಾಭ್ಯೋ ನಮಃ. ಅಕ್ಷತಾನ್ ಸಮರ್ಪಯಾಮಿ. ಗಂಗಾದೇವತಾಭ್ಯೋ ನಮಃ. ಓಂ ಗಂಗಾದೇವತಾಭ್ಯೋ ನಮಃ. ಕಲಶರೂಪಾಂ ಆವಯಾಮಿ, ಕಲಶರೂಪಾಂ ಸ್ಥಾಪಯಾಮಿ. ಸಕುಟುಂಬಸ್ಯ ಮಾಡ್ಬಿಟ್ಟು ಅಲ್ಲಿ ಹೌದಾ? ಗಂಗಾದೇವತಾಭ್ಯೋ ನಮಃ. ಸಕಲ ಅಲ್ಲಿ ಮಿಡ್ಲಿದೆ, ಹಾಂ, ಅಲ್ಲಿದೆ. ಅದಕ್ಕೊಂದಾಗಿ ಕುಂದಿಸ್ತಾರೆ. ಓಂ ಮಹಾದೇವತಾಭ್ಯೋ ನಮಃ. ದೋಷ ಪರಿಹಾರಾರ್ಥಘಂಟಾನಾದಂ ಸಮರ್ಪಯಾಮಿ. ನೈಜಶೋಪೇತಂ ನಾನಾವಕ್ಷಸಮನ್ವಿತಂ ದಧಿಕ್ಷೀರತೋಪೇತಂ ದೋಷ ಮುಂತಟ್ಟೆ ನೈವೇದ್ಯಂ ನಿವೇದಯಾಮಿ.